ಇದೀಗೊಂದು ಬ್ರೇಕಿಂಗ್ news ಬರ್ತಾ ಇದೆ, ಏನು ಅನ್ನುವಂಥದ್ದನ್ನ ನೋಡೋಣ. ಇಂದು ಎರಡನೇ ದಿನಕ್ಕೆ ಕಾಲಿಟ್ಟಂತಹ ವಿಧಾನಸಭೆ ಕಲಾಪ ಬೆಳಗ್ಗೆ ಹತ್ತು ಗಂಟೆಗೆ ಆರಂಭ ಆಗಲಿದೆ. ಈ ಒಂದು ಕಲಾಪದಲ್ಲಿ ಆರ್ ಸಿ ಬಿ ಕಾಲ್ತುಳಿತ ವಿಚಾರ ವಿಧಾನಸಭೆಯಲ್ಲಿ ಚರ್ಚೆ ಆಗುವಂತಹ ಒಂದು ಸಾಧ್ಯತೆ ಕೂಡ ಇದೆ. ಇಂದು ಎರಡನೇ ದಿನ ದಿನಕ್ಕೆ ಕಾಲಿಟ್ಟಿರುವಂಥದ್ದು. ಮುಂಗಾರು ಅಧಿವೇಶನದ ಒಟ್ಟಾರೆ ಒಂಬತ್ತು ದಿನಗಳ ಕಾಲ ನಡೀಲಿಕ್ಕಿದೆ. ಇವತ್ತು ಎರಡನೇ ದಿನ. ಸೊ ಈ ಒಂದು ಎರಡನೇ ದಿನದಲ್ಲಿ ಆರ್ ಸಿ ಬಿ ಕಾಲ್ತುಳಿತ ವಿಚಾರವಾಗಿ ವಿಧಾನಸಭೆಯಲ್ಲಿ ಚರ್ಚೆ ಆಗುವಂತಹ ಸಾಧ್ಯತೆ ಇದೆ. ಬೆಳಗ್ಗೆ ಹತ್ತು ಗಂಟೆಗೆ ಈ ಒಂದು ವಿಧಾನಸಭೆ ಕಲಾಪ ಆರಂಭ ಆಗ್ಲಿಕ್ಕೆ ಇರುವಂಥದ್ದು. ಹಾಗೆ ಆರ್ ಸಿ ಬಿ ಕಾಲ್ತುಳಿತ ವಿಚಾರ ವಿಧಾನಸಭೆಯಲ್ಲಿ ಚರ್ಚೆಯಾಗುವಂತಹ ಸಾಧ್ಯತೆ ಇದೆ. ಈ ಒಂದು ವಿಚಾರವಾಗಿ ಪ್ರಸ್ತಾಪ ಮಾಡಲಿರುವಂತಹ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್. ನಿಯಮ ಅರವತ್ತ ಒಂಬತ್ತರ ಅಡಿ ಸಾರ್ವಜನಿಕ ಹಿತಾಸಕ್ತಿ ವಿಚಾರ ಎಂದು ನಿಲುವಳಿಯನ್ನ ನೀಡಿರುವಂತಹ ವಿಪಕ್ಷಗಳು. ಸೊ ಸಿಎಂ ಮತ್ತೆ ಡಿಸಿಎಂ ಗೃಹ ಸಚಿವರು ಇದಕ್ಕೆ ಹೊಣೆಗಾರರು, ಅವ್ರ ಮೇಲೆ ಕ್ರಮ ಆಗಿಲ್ಲ, ಅಧಿಕಾರಿಗಳ ಕ್ರಮಕ್ಕೆ ಕಿಡಿಕಾರಲಿರುವಂತಹ ವಿಪಕ್ಷ ನಾಯಕರು. ಸೊ ಬೆಳಗ್ಗೆ ಹತ್ತು ಗಂಟೆಗೆ ಈ ಒಂದು ಅಧಿವೇಶನ ಆರಂಭ ಆಗ್ಲಿಕ್ಕೆ ಇರುವಂಥದ್ದು. ಇದರಲ್ಲಿ ಮೇನ್ ಆಗಿ ಆರ್ ಸಿ ಬಿ ಕಾಲ್ತುಳಿತ ವಿಚಾರ ಒಂದು ಚರ್ಚೆ ಆಗುವಂತ ಸಾಧ್ಯತೆ ಇದೆ. ಇಂದು ಎರಡನೇ ದಿನಕ್ಕೆ ಕಾಲಿಟ್ಟಂತಹ ವಿಧಾನಸಭೆಯ ಕಲಾಪ ಸೊ ಬೆಳಗ್ಗೆ ಹತ್ತು ಗಂಟೆಗೆ ಇದು ಆರಂಭ ಆಗ್ಲಿಕ್ಕೆ ಇರುವಂಥದ್ದು. ಇದರಲ್ಲಿ ಮೇನ್ ಆಗಿ ಇವತ್ತು ಅಂತ ಹೇಳಿದ್ರೆ ಆರ್ ಸಿ ಬಿ ಕಾಲ್ತುಳಿತ ವಿಚಾರ ಒಂದು ಚರ್ಚೆ ಆಗುವಂತ ಸಾಧ್ಯತೆ ಇದೆ. ನಿನ್ನೆ ಇದೇ ವಿಚಾರಕ್ಕೆ ಪ್ರತಿಭಟನೆ ಮಾಡಿದ್ದಂಥ ಬಿಜೆಪಿ ನಾಯಕರು ಸೊ ಗೃಹ ಇಲಾಖೆ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ವಿಫಲವಾಗಿದೆ ಎಂದು ಆರೋಪಿಸಲಿರುವಂತಹ ವಿಪಕ್ಷ ನಾಯಕರು. ಇಂದು ಎರಡನೇ ದಿನಕ್ಕೆ ಕಾಲಿಟ್ಟಂತಹ ವಿಧಾನಸಭೆಯ ಕಲಾಪ ಆರ್ ಸಿ ಬಿ ಕಾಲ್ತುಳಿತ ವಿಚಾರ ವಿಧಾನಸಭೆಯಲ್ಲಿ ಚರ್ಚೆ ಆಗುವಂತಹ ಸಾಧ್ಯತೆ ಇದೆ. ವಿರೋಧ ಪಕ್ಷದ ನಾಯಕ ಈ ಒಂದು ಏನು ಚರ್ಚೆಯನ್ನ ಮಾಡಲಿಕ್ಕೆ ಒಂದು ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಈ ವೇಳೆ ಆಡಳಿತ ಮತ್ತೆ ವಿಪಕ್ಷಗಳ ಮಧ್ಯೆ ವಾರ್ ನಡೆಯುವಂತಹ ಸಾಧ್ಯತೆ ಕೂಡ ಇದೆ.
ಮುಂಗಾರು ಅಧಿವೇಶನ ಒಂಬತ್ತು ದಿನಗಳ ಕಾಲ ನಡೀಲಿಕ್ಕಿದೆ. ಸೊ ಇವತ್ತು ಎರಡನೇ ದಿನ ಇರುವಂಥದ್ದು, ಎರಡನೇ ದಿನ. ಸೊ ಬೆಳಗ್ಗೆ ಹತ್ತು ಗಂಟೆಗೆ ಈ ಒಂದು ವಿಧಾನಸಭೆಯ ಕಲಾಪ ಆರಂಭ ಆಗ್ಲಿಕ್ಕಿದೆ. ಇದರಲ್ಲಿ ಮೇನ್ ಆಗಿ ಅಂತ ಹೇಳಿದ್ರೆ ಆರ್ ಸಿ ಬಿ ಕಾಲ್ ತುಳಿತ ವಿಚಾರ ಒಂದು ವಿಪಕ್ಷಗಳು ಏನೋ ಚರ್ಚೆಯನ್ನ ಮಾಡ್ಲಿಕ್ಕಿರುವಂಥದ್ದು ಅಂತ ಹೇಳಿದ್ರೆ ಇದರ ಬಗ್ಗೆ ಪ್ರಶ್ನೆಯನ್ನ ಮಾಡ್ಲಿಕ್ಕಿದ್ದಾರೆ. ಸೊ ಇದರಿಂದಾಗಿ ಆಡಳಿತ ಮತ್ತೆ ವಿಪಕ್ಷಗಳ ಮಧ್ಯೆ ವಾರ್ ನಡೆಯುವಂತ ಸಾಧ್ಯತೆ ಇದೆ. ನಿನ್ನೆ ಇದೇ ವಿಚಾರಕ್ಕೆ ಪ್ರತಿಭಟನೆ ಮಾಡಿದ್ದಂಥ ಬಿಜೆಪಿ ನಾಯಕರು ಸೊ ಗೃಹ ಇಲಾಖೆ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ವಿಫಲವಾಗಿದೆ ಎಂದು ಆರೋಪಿಸಲಿರುವ ವಿಪಕ್ಷದ ನಾಯಕರು. ಇದರಿಂದಾಗಿ ಏನಾಗತ್ತೆ, ಇವತ್ತು ಒಂದು ಸದನದಲ್ಲಿ ಆ ಒಂದು ಕಲಾಪದಲ್ಲಿ ಒಂದು ಏನೋ ಆ, ಸ್ವಲ್ಪ ವಾರ್ ನಡೆಯುವಂತ ಚಾನ್ಸಸ್ ಕೂಡ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಬ್ರೇಕಿಂಗ್ news ಬರ್ತಾ ಇದೆ, ಏನು ಅನ್ನುವಂಥದ್ದನ್ನ ನೋಡೋಣ. ನಿನ್ನೆ ಸದನದಲ್ಲಿ ಗದ್ದಲದ ಒಂದು ಹಿನ್ನೆಲೆ ಇಂದು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಸೊ ಸಿಎಂ ನೇತೃತ್ವದಲ್ಲಿ ನಡೆಯಲಿರುವಂತಹ ಸಭೆ ಸಂಜೆ ಆರು ಗಂಟೆಗೆ ಈ ಒಂದು ಸಭೆ ನಡೆಯಲಿಕ್ಕಿದೆ. ಖಾಸಗಿ ಹೋಟೆಲ್ನಲ್ಲಿ ಈ ಒಂದು ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಪ್ರತಿಪಕ್ಷಗಳಿಗೆ ಹೇಗೆ ತಿರುಗೇಟನ್ನ ನೀಡಬೇಕು ಅನ್ನುವಂಥ ವಿಚಾರವಾಗಿ ಒಂದು ಸಭೆಯನ್ನ ಕರೆಯಲಾಗಿರುವಂಥದ್ದು. ಹಾಗೆ ಸದನದಲ್ಲಿ ಪ್ರತಿಪಕ್ಷಗಳು ಅಟ್ಯಾಕ್ ಮಾಡುವಂತ ಹಿನ್ನೆಲೆ ಪ್ರತಿಪಕ್ಷಗಳಿಗೆ ಹೇಗೆ ನಾವು ತಿರುಗೇಟನ್ನ ನೀಡಬೇಕು ಅನ್ನುವಂಥ ವಿಚಾರವಾಗಿ ಖಾಸಗಿ ಹೋಟೆಲ್ನಲ್ಲಿ ಇದರ ಬಗ್ಗೆ ಒಂದು ಚರ್ಚೆಯನ್ನ ಮಾಡೋದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಒಂದು ಸಭೆಯನ್ನ ಕರೆದಿರುವಂಥದ್ದು. ತಮ್ಮ ಶಾಸಕರಿಗೆ ಸಲಹೆ ಸೂಚನೆಯನ್ನ ನೀಡಲಿಕ್ಕಿದ್ದಾರೆ ಸಿಎಂ ಅವರು. ಪ್ರತಿಪಕ್ಷಗಳು ಯಾವುದೇ ರೀತಿಯಾಗಿರುವಂತಹ ವಿಷಯವನ್ನ ಪ್ರಸ್ತಾಪಿಸಲಿ, ಅದಕ್ಕೆ ಸರಿಯಾದಂತಹ ಒಂದು ಏನು ತಿರುಗೇಟನ್ನ ನೀಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಪಕ್ಷದ ಸಭೆಯನ್ನ ಕರೆದಿರುವಂಥದ್ದು. ಅದು ಸಂಜೆ ಆರು ಗಂಟೆಗೆ ಖಾಸಗಿ ಹೋಟೆಲ್ನಲ್ಲಿ ಒಂದು ಸಭೆ ನಡೀಲಿಕ್ಕಿದೆ. ಸದನದಲ್ಲಿ ಪ್ರತಿಪಕ್ಷಗಳು ಅಟ್ಯಾಕ್ ಮಾಡುವಂತಹ ಹಿನ್ನೆಲೆ ನಾವು ಅದಕ್ಕೆ ಒಂದು ಪ್ರತಿಪಕ್ಷಗಳಿಗೆ ಯಾವ ರೀತಿಯಾಗಿ ತಿರುಗೇಟನ್ನ ನೀಡಬೇಕು ಅನ್ನುವಂಥ ಒಂದು ವಿಷಯದಲ್ಲಿ ಚರ್ಚೆಯನ್ನ ಮಾಡಲಿಕ್ಕಿದ್ದಾರೆ. ತಮ್ಮ ಶಾಸಕರಿಗೆ ಸಲಹೆ ಸೂಚನೆಯನ್ನ ನೀಡಲಿಕ್ಕಿದ್ದಾರೆ ಸಿಎಂ ಅವರು. ಅದಕ್ಕೋಸ್ಕರನೇ ಇವತ್ತು ಸಂಜೆ ಆರು ಗಂಟೆಗೆ ಖಾಸಗಿ ಹೋಟೆಲ್ನಲ್ಲಿ ಒಂದು ಸಭೆಯನ್ನ ಕರೆದಿರುವಂಥದ್ದು.
ಪ್ರತಿಪಕ್ಷಗಳ ಶಾಸಕರ ಧ್ವನಿಯನ್ನ ನಾವು ಅಡಗಿಸಬೇಕು, ಅವರಿಗೆ ನಾವು ಟಕ್ಕರನ್ನ ನೀಡಬೇಕು, ನಾವು ಅವರಿಗೆ ಏನೋ ತಿರುಗೇಟನ್ನ ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಸಭೆಯನ್ನ ಕರೆದಿರುವಂಥದ್ದು. ನಿನ್ನೆ ಸದನದಲ್ಲಿ ಗದ್ದಲ ಉಂಟಾದಂಥ ಹಿನ್ನೆಲೆ ಇವತ್ತು ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದು ಪ್ರಿಪರೇಷನ್, ಸಿದ್ಧತೆಯನ್ನ ಮಾಡ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆರು ಗಂಟೆಗೆ ಒಂದು ಸಭೆಯನ್ನ ಕರೆದಿರುವಂಥದ್ದು. ಈ ಸಭೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೀಲಿಕ್ಕಿರುವಂಥದ್ದು.